ಪ್ರತಿ ಸತಿ ಕಸ್ಟಮರ್ಸ್ ಎಲ್ಲ ಆರ್ಡರ್ ಮಾಡಿದಾಗ ಎಲ್ಲ ಸರಗಳನ್ನು ನೋಡಿ ನೋಡಿ ನಾನೇ ಇಟ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ಅಬ್ಬಾ, ಏನು ಚಿನ್ನದ ರೇಟ್ ದಿನ ದಿನ 10,000 ಹತ್ತತ್ರ ಆಗ್ಬಿಟ್ಟಿದೆ. ಇನ್ನು ನಾವು ಮೇಕಿಂಗ್ ಚಾರ್ಜಸ್ ಎಲ್ಲ ಸೇರಿಸಿದ್ರೆ 11,000 ಆಗ್ಬಿಡುತ್ತೆ. 10 ಗ್ರಾಮಿಗೆ ಹತ್ತತ್ರ 1,20,000 ಆದರೆ ಯಾರು ತಗೋತಾರೆ? ಅದಕ್ಕೇನೆ ಚಿನ್ನದ ಥರನೇ ಕಾಣಿಸೋ ಬೆಳ್ಳಿ ಒಡವೆಗಳನ್ನ ತಗೊಳ್ಳಿ, ಸೇಫಾಗೂ ಇರುತ್ತೆ. ಎಲ್ರಿಗೂ ನಮಸ್ಕಾರ, welcome to the channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ಒಂದು 2-3 ವಿಡಿಯೋದಲ್ಲೇ ಹೇಳಿದ್ದೀನಿ, ನಿಂತ್ಕೊಂಡು ನಿಂತ್ಕೊಂಡು ಕಾಲೆಲ್ಲ ನೋವು ಬರ್ತಾ ಇತ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ಇನ್ಮೇಲೆ ಕೂತ್ಕೊಂಡೇ ವಿಡಿಯೋ ಮಾಡಬೇಕು ಅಂತ. ಸ್ಟಾರ್ಟಿಂಗಲ್ಲಿ ಏನೋ ಜೋಶಲ್ಲಿ ಸ್ಯಾರಿ ಉಟ್ಕೊಂಡು ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡು ಒಂಥರ ಖುಷಿ ಆಗ್ತಾಯಿತ್ತು, ಜ್ಯುವೆಲ್ರಿ ಎಲ್ಲ ನಾನು ಹಾಕೋಬೋದಲ್ಲ, ಸ್ಯಾರಿ ವೇರ್ ಮಾಡ್ಬೋದಲ್ಲ ಅಂತ. ಬಟ್ ಇವಾಗ ಇವಾಗ ಸ್ಯಾರಿ ಉಟ್ಕೊಳ್ಳೋಕೆ ತುಂಬ ಕಷ್ಟ. ಸ್ಟಾರ್ಟಿಂಗಲ್ಲಿ ನನಗೆ ಯಾವ್ದ್ಯಾವ್ದು ಇಷ್ಟ ಆಗುತ್ತೋ ಅದೆಲ್ಲ ತೊಗೊಂಡು ವೇರ್ ಮಾಡ್ತಾಯಿದ್ದೆ. ಇವಾಗ ಬ್ಲೌಸ್ ಒಂದು ಕಡೆ ಇದ್ದರೆ ಸ್ಯಾರಿ ಒಂದು ಕಡೆ ಇರುತ್ತೆ. ಅದನ್ನೆಲ್ಲ ಹುಡುಕಿ ವೇರ್ ಮಾಡ್ಕೊಂಡು ವಿಡಿಯೋ ಮಾಡೋಷ್ಟೊತ್ತಿಗೆ ಟೈಮೇ ಮುಗ್ದೋಗ್ಬಿಟ್ಟಿರುತ್ತೆ. ನಾನು ಒಂದು ಟೈಮ್ ಅಂತ ಫಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಈ ಟೈಮಿಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಪಾಪು ಮಲಗಿದ್ದಾಗ ಏನಾದ್ರು ಮಾಡ್ತಾ ಇದ್ದಾಗ. ಸೊ ಪಾಪು ಮಲಗಿದ್ದಾಗ ನಾನು ರೆಡಿಯಾಗಿ ಸ್ಯಾರಿ ಎಲ್ಲ ಚೂಸ್ ಮಾಡಿ ನಾನು ವೇರ್ ಮಾಡ್ಕೊಂಡು ವಿಡಿಯೋ ಮಾಡೋ ಅಷ್ಟರಲ್ಲಿ ಅವ್ನು ಎದ್ದೇ ಬಿಟ್ಟಿರ್ತಾನೆ. ಸೊ ಹಂಗಾಗಿ ಯಾವುದು ಈಸಿ ವೇ ಇದೆ ಆ ಥರ ಮಾಡೋಣ ಇನ್ಮೇಲೆ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಸೊ ಇದಕ್ಕೂ ಡೆಡಿಕೇಶನ್ ಇದೆ ಈ ಥರ ವಿಡಿಯೋ ಮಾಡೋಕ್ಕೂ. ಸ್ವಲ್ಪ ಸ್ಯಾರಿ ಉಟ್ಕೊಳ್ಳೋದು ಒಂದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಉಟ್ಕೋತೀನೋ ಏನೋ, ಈ ಫುಲ್ ಸ್ಟಾಪೇ ಮಾಡಿಬಿಡಲ್ಲ, ಒಂದು ಯಾವಾಗಲಾದರೂ ಉಟ್ಕೊಂಡು ವೀಡಿಯೋ ಮಾಡ್ತೀನಿ. ಬಟ್ ನನಗೆ ಯಾವ ಥರ ಮೂಡಿರುತ್ತೆ ಹಾಗೆ, ನಂಗೆ ಸ್ಯಾರಿ ಉಟ್ಕೋಬೇಕು ಅಂತ ಅನ್ಸಿದ್ರೆ ಉಟ್ಕೊತೀನಿ, ಟೈಮ್ ಮೇಲೆ ಡಿಪೆಂಡು. ಸೊ ಇವತ್ತಿನ ವಿಡಿಯೋದಲ್ಲಿ Silver jewelleryಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ, ಕುಯ್ತಾಳೆ ಅಂತ ಅಂದ್ಕೊಂಡ್ಬಿಡ್ತೀರ. ಸೊ ಇದೆಲ್ಲ ಕಸ್ಟಮರ್ ಆರ್ಡರ್ ಮಾಡಿರೋವಂಥ ಜ್ಯುವೆಲ್ರಿ. ಇದು ಕಸ್ಟಮರ್ ಆರ್ಡರ್ ಮಾಡಿದ್ರೂ ನಾನು ನಿಮ್ಗೆ ಏನಕ್ಕೆ ತೋರಿಸ್ತೀನಿ ಅಂತಂದರೆ, ಇದನ್ನೆಲ್ಲ ನೀವೂ ಕೂಡ ಆರ್ಡರ್ ಮಾಡ್ಬೋದು. ಸೇಮ್ ಟು ಸೇಮ್ ಸಿಕ್ಕಲಿಲ್ಲ ಅಂತಂದರೂ ಸ್ವಲ್ಪ ಡಿಸೈನ್ ಚೇಂಜ್ ಇರೋದು ನಿಮಗೆ ಅವೈಲಬಲ್ ಇದೆ ನನ್ನ ಹತ್ರ. ಸೊ ಹಾಗಾಗಿ ತೋರಿಸ್ತೀನಿ. ಬಟ್ ಸೇಮ್ ಟು ಸೇಮ್ ಇದೇ ಬೇಕು, ಒಂಚೂರು ಚೇಂಜಸ್ ಇರಬಾರ್ದು, ಒಂದು ಡಾಟ್ ಇದ್ದರೂ ಇದೇ ಡಾಟ್ ಇರಬೇಕು ಅಂತ ಒಬ್ಬೊಬ್ರು ಕೇಳ್ತಾರೆ. ಬಟ್ ಆ ಥರ ನನ್ನ ಹತ್ರ ಸಿಗಲ್ಲ, ಯಾಕಂದರೆ ನನ್ನ ಶಾಪ್ ಅಲ್ಲ ಅಲ್ವಾ, ನಂದು ಆನ್ಲೈನ್ ಸೆಲ್ಲಿಂಗ್ ಆಗಿರೋದ್ರಿಂದ ನೀವು ಆರ್ಡರ್ ಕೊಟ್ಮೇಲೆ ನಾನು ಅದನ್ನು ಮಾಡೋದು. ಒಂದಷ್ಟು ಮಾತ್ರ ನಾನು ರೆಡಿ ಮಾಡಿಸಿಟ್ಟಿರ್ತೀನಿ ಯಾವಾಗಲೂ ಹೋಗುವಂಥದ್ದು. ಮಾಪ್ಸ್ಗಳು, ಲಾಂಗ್ ಹಾರ, ಪೆಂಡೆಂಟ್ ಸೆಟ್ಟು, ಇದು ಮಾತ್ರ ಸೇಮ್ ಟು ಸೇಮ್ ಸಿಗ್ಬೋದೇನೋ ಅಷ್ಟೇ. ಬಟ್ ಇವಾಗ ಅದು ಕೂಡ ಎಲ್ಲದೂ ಕೂಡ ಖಾಲಿ ಆಗಿಬಿಟ್ಟಿದೆ. ಇವಾಗ ರೆಡಿ ನನ್ನ ಹತ್ರ ಇರೋದು ಗಂಡ ಬೇರುಂಡ ಮತ್ತು ಪಿಕಾಕ್ ಮಾಪ್ಸ್ ಎಲ್ಲ ತೋರಿಸಿದ್ನಲ್ಲ, ಅದಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ. ಲಾಂಗ್ ಹಾರ ಎಲ್ಲ ಫುಲ್ ಖಾಲಿ ಆಗೋಯ್ತು. ಸೊ ತೋರಿಸ್ತೀನಿ ಬನ್ನಿ. ಮತ್ತು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸ್ಟಾರ್ಟ್ ಮಾಡಿ 2 ವರ್ಷ, 2-3 ವರ್ಷ ಆಗ್ತಾ ಬಂತು, ಇನ್ನೂ 20,000ದಲ್ಲೇ ಇದ್ದೀನಿ, ಮುಂದಕ್ಕೆ ಹೋಗ್ತಾನೆ ಇಲ್ಲ. ಅಂದರೆ ನಾನು ವೀಡಿಯೋಸ್ ಹಾಕೋದು ಕಡಿಮೆ, ನನ್ನಿಂದನೂ ಅದು ಮುಂದಕ್ಕೆ ಹೋಗ್ತಾ ಇಲ್ಲ. ಬಟ್ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ವೀಡಿಯೋಸ್ಗೆ. ಯಾಕಂದರೆ ನಿಮಗೂ ಗೊತ್ತು, ನಾನು ಒಬ್ಬಳೇನೆ ಪಾಪು ನೋಡ್ಕೋಬೇಕು, ಸೊ ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆ, ಇವಾಗ ಬೇರೆ ಸ್ಯಾರಿ ಜ್ಯುವೆಲ್ರಿ ಎಲ್ಲ ಬಿಸ್ನೆಸ್ ಎಲ್ಲ ಮಾಡೋದ್ರಿಂದ ನನಗೆ ಟೈಮ್ ಅಷ್ಟಾಗಿ ಸಿಗಲ್ಲ. ಸೊ ಹಾಗಾಗಿ ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಬರೀ ಇವಾಗ ತುಂಬ ಜನ ಕೇಳ್ತಾ ಇರ್ತಾರೆ ಡೈಲಿ ವ್ಲಾಗ್ಸು ಮಾಡಿ ಅಂತ ಅಂದ್ಬಿಟ್ಟು. ಸೊ ಆದಷ್ಟು ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಸೊ ಒಂದೊಂದೇ ಜ್ಯುವೆಲ್ರಿನ ತೋರಿಸ್ತೀನಿ ಬನ್ನಿ. ಇದು ಫಸ್ಟ್ ಒನ್ನು. ನನಗಂತೂ ಈ ಸಲ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಕಸ್ಟಮರೇ ಹೇಳಿ ಮಾಡಿಸಿದ್ದು. ಈ ಡಿಸೈನ್ ಇದೆ, ನಂದು ಓನ್ ಡಿಸೈನ್ ಅಲ್ಲ. ಬಟ್ ಅವರು ಹೇಳಿದಾಗ ನಂಗೆ ಯಾವ ಥರ ಬರುತ್ತೆ ಅಂತ ಐಡಿಯಾ ಇರಲಿಲ್ಲ. ಬಟ್ ಮಾಡಿ ನನ್ನ ಕೈಗೆ ಸಿಕ್ಕಾದ್ಮೇಲೆ ನಂಗೆ ಇಷ್ಟು ಚೆನ್ನಾಗುತ್ತೆ ಈ ಡಿಸೈನ್ ಅಂತ ಗೊತ್ತಾಗಿದ್ದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿದೆ. ಇದು ಗಂಡ ಬೇರುಂಡ ಬರುತ್ತೆ. ಇಲ್ಲಿ ಪೆಂಡೆಂಟ್ ಮಾತ್ರ ಸೂಪರ್ ಆಗಿದೆ. ಇಲ್ಲಿ ಸಿಂಗಲ್ ಮಾಪ್ ಮತ್ತು ಇಲ್ಲಿ 4 ಅಟ್ಯಾಚ್ ಇರೋ ಮಾಪ್ಸ್ ಬರುತ್ತಲ್ಲ, ಅದನ್ನು ಹಾಕ್ಸಿದ್ದೀನಿ. ಸಖತ್ ಅಂದರೆ ಸಖತ್ ಇಷ್ಟ ಆಯಿತು ನನಗೆ ಈ ಸರ. ನಾನು ಲಾಸ್ಟಿಗೆ ಹಾಗೆ ಇಟ್ಬಿಟ್ಟು ತೋರಿಸ್ತೀನಿ ಹತ್ರದಿಂದ ನಿಮಗೆ ಝೂಮ್ ಹಾಕಿ ಯಾವ ಥರ ಇದೆ ಡಿಸೈನು ಅಂತ ಅಂದ್ಬಿಟ್ಟು. ಬಟ್ ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಈಗ ತೋರಿಸ್ತಾ ಇದ್ದೀನಿ ಅಷ್ಟೇ ವೇರ್ ಮಾಡಿ. ಸೊ ನೆಕ್ಸ್ಟ್ ಒಂದು ತೋರಿಸ್ತೀನಿ. ಆ್ಯಕ್ಚುಲಿ ಇದು ಸ್ಯಾರಿ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಬಟ್ ಏನು ಮಾಡೋದು, ಸ್ಯಾರಿ ಯಾವುದಾದ್ರೂ ಇಟ್ಕೊಂಡು ವೇಲ್ ಇಟ್ಕೊಂಡು ತೋರಿಸ್ತೀನಿ ಒಂದು ನಿಮಿಷ. ಸೊ ನೋಡಿ, ಪರ್ಪಲ್ ಕಲರ್ ದುಪಟ್ಟ ಹಾಕ್ಕೊಂಡಿದ್ದೀನಿ. ಈ ಕಲರಿಗೆ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಒನ್ ತೋರಿಸ್ತೀನಿ ಬನ್ನಿ. ಇದು ನೋಡಿ ನೆಕ್ಸ್ಟ್ ಒನ್ನು ಚೋಕರು. ಇದಕ್ಕೆ ಪರ್ಲು ಮತ್ತು ರೂಬಿ, ಲಾಸ್ಟಿಗೂ ಕೂಡ ಪರ್ಲ್ ಬಂದಿದೆ. ಹತ್ರದಿಂದ ತೋರಿಸ್ತೀನಿ. ಕೆಳಗಡೆಯಲ್ಲಿ ಪಿಂಕ್ ಕಲರ್ ಬೀಡ್ಸ್ ಬಂದಿದೆ. ಸೊ ಇವಾಗಂತೂ ತುಂಬ ಜನ ನಾನು ಲಾಸ್ಟ್ ಎಲ್ಲ ವೀಡಿಯೋನೇ ಮಾಡಿಲ್ಲ, ತುಂಬ ಸೆಟ್ಸ್ಗಳನ್ನ ಹಾಗೇನೆ ಕೊರಿಯರ್ ಮಾಡಿಬಿಟ್ಟಿದ್ದೀನಿ. ಅವರೆಲ್ಲ ಬೇಜಾರು ಮಾಡ್ಕೋತಾ ಇರ್ತಾರೆ, ಅಕ್ಕ ನಂದೂ ವೀಡಿಯೋದಲ್ಲಿ ನೀವು ತೋರಿಸ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಸೊ ಸಾರಿ, ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಲಾಸ್ಟ್ ಒಂದು ಮಂತಿಂದನೇ ಸುಮಾರು ಆರ್ಡರ್ಸ್ದು ನಾನು ವೀಡಿಯೋನೇ ಮಾಡಿಲ್ಲ, ಹಂಗಂಗೇನೆ ಕಳಿಸ್ಬಿಟ್ಟಿದ್ದೀನಿ. ಬಟ್ ಇಟ್ಬಿಟ್ಟು ತೋರಿಸಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ನಾನು ಹಾಗೆ ಇಟ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಬಟ್ ಇನ್ನೊಂದು ಟೈಮ್ ಅದು ಆದಮೇಲಿಂದ ನಾನು ವೀಡಿಯೋನೇ ಮಾಡಿಲ್ಲ, ಹಾಗೇನೆ ಕಳಿಸ್ಬಿಟ್ಟಿದ್ದೀನಿ. ಇದು ನೆಕ್ಸ್ಟ್ ಒನ್ನು. ಇದನ್ನು ತುಂಬ ವೀಡಿಯೋಸಲ್ಲಿ ನೀವು ನೋಡಿರ್ತೀರ. ತುಂಬ ಅಂದರೆ ತುಂಬ ಜನ ಇದನ್ನ ತಗೊಂಡಿದ್ದಾರೆ ನನ್ನ ಹತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಪರ್ಲ್ ಹಾಕ್ಸಿದ್ದೀನಿ. ವೈಟ್ ಕಲರ್ ಬರುತ್ತಲ್ಲ, ಆ ಕಲರ್ ಪರ್ಲ್ಸು ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಂತ ಅಂದ್ಬಿಟ್ಟು ಗೋಲ್ಡ್ ಕ್ರೀಮಿಶ್ ಕಲರ್ ಇದು ಪರ್ಲು. ಸೊ ಇದನ್ನು ಹಾಕ್ಸಿದ್ದೀನಿ. ಗೋಲ್ಡ್ ಮಿಕ್ಸ್ ಬರುತ್ತೆ ಪರ್ಲು. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸೈಡಿಗೆ ಮಾತ್ರ ಮಾಪ್ ಹಾಕ್ಬಿಟ್ಟು ಇನ್ನೊಂದು ಸೈಡಿಗೆ ಹಾಗೇನೆ ಬರೀ ಪರ್ಲ್ ಹಾಕ್ಸಿರೋದು. ಈ ಸೈಡಿಗೆ ಏನಕ್ಕೆ ಹಾಕ್ಸಿದ್ದೀನಿ ಅಂದರೆ ಸ್ಯಾರಿ ಹಿಂಗೆ ವೇರ್ ಮಾಡಿದಾಗ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಮಾಪ್ಸ್ ಹಾಕ್ಸಿದ್ದೀನಿ. ನೀವು ಒಬ್ಬೊಬ್ಬರು ಲೆಫ್ಟ್ ಸೈಡಿಗೂ ಹಾಕ್ಸ್ಕೊತಾರೆ, ನಾನು ಆಲ್ಮೋಸ್ಟ್ ಎಲ್ಲಾವುದು ರೈಟ್ ಸೈಡಿಗೆ ಹಾಕ್ಸಿರೋದು. ಸೊ ನನ್ನ ಕಸ್ಟಮರ್ಸು ಕೂಡ ರೈಟ್ ಸೈಡಿಗೆ ಹಾಕ್ಸಿ ಅಂತ ಹೇಳ್ತಾರೆ. ರೈಟ್ ಸೈಡಿಗೆ ಹಾಕ್ಸಿದ್ರೇ ಚೆನ್ನಾಗಿ ಕಾಣಿಸೋದು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಈ ಥರ ಸಿಂಗಲ್ ಮಾಪ್ ಬಂದಾಗ. ನೆಕ್ಸ್ಟ್ ಬಂದು ತೋರಿಸ್ತೀನಿ.
ಇದು ನೋಡಿ ನೆಕ್ಸ್ಟ್ ಒನ್ನು, ಇದಂತೂ ಸೂಪರ್ ಡೂಪರು. ಆ್ಯಕ್ಚುಲಿ ಇದು ನನ್ನ ಹತ್ರ ತುಂಬ ವರ್ಷದ ಹಿಂದೆಯಿಂದನೇ ಇದೆ ಈ ಥರದ್ದು. ಆದರೆ ಬೆಳ್ಳಿದಲ್ಲ, ನನ್ನ ಹತ್ರ ಇದ್ದಿದ್ದು ಆರ್ಟಿಫಿಷಿಯಲ್ದು, ಬಟ್ ಇದು ಸಿಲ್ವರ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪ್ಯಾಟ್ರನ್ನು. ನಾನು ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ಮೇಲೆ ಒಂದು 3-4 ಸೇಲ್ ಮಾಡಿದ್ದೀನಿ. ಈ ಥರದ್ದು ಸಿಂಪಲ್ಲಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರೀಸ್ಗೆಲ್ಲ. ನಾನೇನೆ ಸುಮಾರು ಸಲ ಈ ಥರದ್ದು ನನ್ನ ಹತ್ರ ಆರ್ಟಿಫಿಷಿಯಲ್ ಇದೆಯಲ್ಲ, ಅದನ್ನು ವೇರ್ ಮಾಡಿದಾಗ ತುಂಬ ಜನ ಕೇಳ್ತಾಯಿದ್ರು ಎಲ್ಲಿ ತೊಗೊಂಡಿದ್ದು ಎಲ್ಲಿ ತೊಗೊಂಡಿದ್ದು ಅಂತ. ಬಟ್ ಅದು ಬ್ಲ್ಯಾಕ್ ಆಗೋಯ್ತು ಬೇಗನೆ. ಅದನ್ನೇನು ಮತ್ತೆ ಪಾಲಿಶ್ ಏನು ಮಾಡ್ಸೋಕ್ಕಾಗಲ್ಲ. ಸಿಲ್ವರ್ ಆದರೆ ಪಾಲಿಶ್ ಆದರೂ ಮತ್ತೇನಾದರೂ ಮಾಡಿಸ್ಬೋದು, ಬಟ್ ಅದು ಫುಲ್ಲು ಹೋಗ್ಬಿಡ್ತು. ಇದು ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ next one maroon colour long ಹಾರ. ಲಾಸ್ಟ್ ವೀಡಿಯೋದಲ್ಲೂ ನಾನು ನಿಮಗೆ ತೋರಿಸಿದ್ದೆ, ಬಟ್ ಅದು ಕಳ್ಸಾಯಿತು. ಇದು ಬೇರೆದು. ನಾನು ನನ್ನ ಹತ್ರ ಪೆಂಡೆಂಟ್ ಸೆಟ್ಗಳಿದೆ ಅಂತ ವಿಡಿಯೋ ಮಾಡಿದ್ನಲ್ಲ, ಒಂದೇ ಸಲ ತರಿಸಿ ಆರ್ಡರ್ ಮಾಡಿದ್ದಿದ್ದು. ಅದರಲ್ಲಿ ಇದು ಲಾಸ್ಟ್ ಒನ್ನು. ಎಲ್ಲವುದು ಕೂಡ ಇವಾಗ ಸೋಲ್ಡ್ ಔಟ್ ಆಗಿದೆ. ಸೇಮ್ ಟು ಸೇಮ್ ಸಿಗಲ್ಲ ನಿಮಗೆ, ಬೇರೆ ಟೈಪು ಬೇಕಾದರೆ ನಾನು ಮಾಡಿಸಿ ಕೊಡ್ತೀನಿ. ಸೊ ಲಕ್ಷ್ಮಿ ಪೆಂಡೆಂಟು ಇದಂತೂ ತುಂಬ ನೋಡಿರ್ತೀರ, ಪಿಕಾಕ್ ಮಾಪ್ಸು ಲಕ್ಷ್ಮಿ ಪೆಂಡೆಂಟು. ಬಟ್ ಮೆರೂನ್ ಕಲರ್ ಕಡಿಮೆ ನನ್ನ ಹತ್ರ ತಗೊಂಡಿದ್ದಿದ್ದು. ಬಟ್ ನಾನು ತುಂಬ ವೀಡಿಯೋಸಲ್ಲಿ ಹೇಳ್ತಾ ಇದ್ದೆ ಮೆರೂನ್ ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ, ಬಟ್ ಯಾವಾಗಲೂ ತೋರಿಸಿರ್ಲಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ ನಾನು ಹಾಗೆ ಇಟ್ಬಿಟ್ಟು ತೋರಿಸಿದ್ದೆ, ಅವಾಗ ನಿಮ್ಗೇನು ಅಷ್ಟು ಐಡಿಯಾ ಬಂದಿರಲ್ಲ. ಬಟ್ ಇವಾಗ ನೋಡಿ ವೇರ್ ಮಾಡಿ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೇನೂ ಕೂಡ ಚೆನ್ನಾಗಿರುತ್ತೆ. ಈ ಕಲರ್ ಮೇಲೂ ನೋಡಿ ತುಂಬ ಅಂದರೆ ತುಂಬ ಡಾರ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರೀಸ್ ಎಲ್ಲ ಹಾಕ್ಕೊಂಡಾಗ. ಇದು ನೆಕ್ಸ್ಟ್ ಒನ್ನು ಪರ್ಲ್ದು 4 ಎಳೆದು ಲಾಂಗ್ ಹಾರ. ಇದು ಕೂಡ ಅಷ್ಟೇ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವರು ಲೆಂತು ಜಾಸ್ತಿ ಬೇಕು ಅಂತ ಹೇಳಿದರು, 28 ಇಂಚ್ 26 ಆದರೂ ಮಾಡಿಸಿ ಅಂತ. ಸೊ ಹಂಗಾಗಿ ಜಾಸ್ತಿ ಲೆಂತ್ ಮಾಡಿಸಿದ್ದೀನಿ. ಹಾಗಾಗಿ ನನ್ನ ಹೈಟ್ಗೆ ಇದು ಅಷ್ಟಾಗಿ ಮ್ಯಾಚ್ ಆಗ್ತಾಯಿಲ್ಲ. ಇಲ್ಲಿ ಲಕ್ಷ್ಮಿ ಮತ್ತು ಪಿಕಾಕ್ ಇದೆ ಪೆಂಡೆಂಟಲ್ಲಿ. ಮಾಪ್ಸ್ ಬಂದು ಪಿಕಾಕ್ ಮಾಪ್ಸು. ಮಾಪ್ಸ್ ಕೂಡ ಅಷ್ಟೇ ಡಿಸೈನ್ ತುಂಬಾ ಚೆನ್ನಾಗಿದೆ. ಸೊ ಇವರು ಆಲ್ರೆಡಿ ನನ್ನ ಹತ್ರ ಒಂದು 2-3 ಸರಗಳು, 3 ಸರಗಳು ಆರ್ಡರ್ ಮಾಡಿದರು. ಅದು ಆಲ್ರೆಡಿ ಕೊರಿಯರ್ ಮಾಡಾಯಿತು. ಇದು ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಇದೊಂದನ್ನು ಲೇಟಾಗಿ ಮಾಡಿದ್ರು ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಇದು ನನ್ನ ಹತ್ರನೇ ಇದೆ, ನಾಳೆ ಕೊರಿಯರ್ ಮಾಡಬೇಕು ಇದನ್ನು. ಸೊ ನೆಕ್ಸ್ಟ್ ಒನ್ ತೋರಿಸ್ತೀನಿ. ಈ ಸಲ ಎರಡಿದೆ ಪರ್ಲ್ದು ಲಾಂಗ್ ಹಾರ. ಇನ್ನೊಂದು ಬಂದು ಪೆಂಡೆಂಟ್ ಸ್ವಲ್ಪ ಸೇಮೇ ಬರುತ್ತೆ, ಬಟ್ ಮಾಪ್ಸ್ ಮಾತ್ರ ಅವರು ಸ್ಪೆಸಿಫಿಕ್ಕಾಗಿ ನನಗೆ ಎಲಿಫೆಂಟ್ ಮಾಪ್ಸೇ ಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಎಲಿಫೆಂಟ್ ಮಾಪ್ಸ್ನ ಹಾಕ್ಸಿದ್ದೀನಿ. ಸೊ ಇದು ನೋಡಿ, ಇದು ಕೂಡ 4 ಲೈನ್ಸ್ ಲಾಂಗ್ ಹಾರ. ಬಟ್ ಇದು ಲೆಂತ್ ಕಡಿಮೆ ಇದೆ. ಅವ್ರೇನು ಲೆಂತ್ ಏನು ಹೇಳಿರಲಿಲ್ಲ, ಇವ್ರ ಲೆಂತ್ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡಿದರು. ನಾನು ಹೈಟ್ ಇದ್ದೀನಿ ಬೇಕು ಅಂತ ಅಂದ್ಬಿಟ್ಟು, ಹಾಗಾಗಿ ಲೆಂತ್ ಉದ್ದ ಮಾಡಿಸಿದ್ದೀನಿ. ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇದು ನೋಡಿ, ಇನ್ನೊಂದು ಪರ್ಲ್ ಹಾರ. ಇದು ಕೂಡ ಪೆಂಡೆಂಟ್ ಆಲ್ಮೋಸ್ಟ್ ಸೇಮ್ ಬರುತ್ತೆ. ಎಲಿಫೆಂಟ್ ಮಾಪ್ಸು ನಾನು ಮತ್ತೆ ಇಟ್ಬಿಟ್ಟು ತೋರಿಸ್ತೀನಲ್ಲ, ಅದರಲ್ಲಿ ನೀವು ಡಿಸೈನ್ಸ್ ಎಲ್ಲನೂ ನೋಡ್ಕೋಬೋದು. ಬಟ್ ವೇರ್ ಮಾಡಿದಾಗ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಸೀರೆ ಮೇಲೆ ಈ ಥರ ಕಾಣಿಸುತ್ತೆ. ಒಬ್ಬೊಬ್ರು ಅನ್ಕೊಂತಾರೆ ಪರ್ಲು ಎಲ್ಲದಕ್ಕೂ ಮ್ಯಾಚ್ ಆಗಲ್ಲ ಅಂತ, ಬಟ್ ಎಲ್ಲದಕ್ಕೂ ಮ್ಯಾಚ್ ಮಾಡಿ ಹಾಕೊಬೋದು. ಇವಾಗ ಕಾಂಟ್ರಾಸ್ಟಲ್ಲಿ ಹಾಕೊಳ್ಳೋದು ಕೂಡ ಟ್ರೆಂಡಿಂಗು, ಸೇಮ್ ಟು ಸೇಮ್ ಹಾಕೊಳ್ಳೋದು ಟ್ರೆಂಡಿಂಗು. ನಾವು ಯಾವ ಥರ ಹಾಕೋತೀವೋ ಅದೇ ನಾವೇ ಟ್ರೆಂಡ್ ಸೆಟ್ ಮಾಡಬೇಕು. ಸೊ ಬೇರೆ ಟ್ರೆಂಡ್ ಇದೆ ಅಂತ ಅಂದ್ಬಿಟ್ಟು ಅದನ್ನು ಫಾಲೋ ಮಾಡಬಾರ್ದು. ಸೊ ಈಗ ಪರ್ಲ್ ನೋಡಿ, ಈ ಕಲರ್ಗೂ ಚೆನ್ನಾಗಿ ಕಾಣಿಸುತ್ತೆ, ಈ ಕಲರ್ಗೂ ಚೆನ್ನಾಗಿ ಕಾಣಿಸುತ್ತೆ. ಪರ್ಲ್ ಎಲ್ಲ ಕಲರ್ಸ್ಗೂ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಮೆರೂನ್, ಗ್ರೀನ್ ಎಲ್ಲದೂ ಅಷ್ಟೇ, ಯಾವುದನ್ನ ಯಾವುದಕ್ಕೆ ಬೇಕಾದರೂ ಹಾಕೋಬೋದು. ಇವಾಗ ಇದನ್ನ ಇದಕ್ಕೆ ಹಾಕೋಬೇಕು ಅಂತ ಏನೂ ಇಲ್ಲ. ಇದು ನೋಡಿ, ನೆಕ್ಸ್ಟ್ ಒನ್ನು ಚೋಕರು. ಇದು ಕೂಡ ಅಷ್ಟೇ, ತುಂಬ ಚೆನ್ನಾಗಿದೆ ಚೋಕರು. ಇದು ಪರ್ಲು ರೂಬಿ ಹಾಕ್ಸಿದ್ದೀನಿ. ಲಾಸ್ಟ್ ಒನ್ ತೋರಿಸಿದ್ನಲ್ಲ, ಸೇಮ್ ಅದೇ ಥರ ಈ ಥರ ಬರುತ್ತೆ. ಪರ್ಲು, ರೂಬಿ ಮತ್ತು ಪರ್ಲು. ಇದು ನೆಕ್ಸ್ಟ್ ಒನ್. ಇದಂತೂ ತುಂಬ ಅಂದರೆ ತುಂಬ ಕ್ಯೂಟಾಗಿದೆ. ಎಲಿಫೆಂಟ್ ಮಾಪ್ಸ್ ಬರುತ್ತೆ. ಎಲಿಫೆಂಟಿಗೆ ಇಲ್ಲಿ ಒಂದು ಬೀಡ್ಸ್ ಇದೆ ಪಿಂಕ್ ಕಲರ್ದು. ಸೊ ಹಂಗಾಗಿ ರೂಬಿಗೆ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ. ಇಲ್ಲಿ ಇನ್ನೂ ಕೂಡ ಬೀಡ್ಸ್ ಹಾಕ್ಸಿದ್ದೀನಿ. ಅವರು ಈ ಥರ ಬೀಡ್ಸ್ ಬೇಕು ಅಂತ ಹೇಳಿದರು. 2000 ಅಡ್ವಾನ್ಸ್ ಹಾಕಿದ್ರು. ಬಟ್ ಆದಮೇಲೆ ಫೋಟೋ ಕಳಿಸ್ದೆ. ಬಟ್ ಅವ್ರು ನನಗೇನೋ ಎಮರ್ಜೆನ್ಸಿ ಇದೆ, ಇಟ್ಟಿರಿ ತಗೊತೀನಿ ನಾನು ಪೇ ಮಾಡ್ತೀನಿ ಅಂತ. ಬಟ್ ಹಿಂಗಾದಾಗ ನನಗೆ ಏನಾಗುತ್ತೆ ಅಂದರೆ, ನಾನು ಅಮೌಂಟ್ ಹಾಕಿ ತಂದುಬಿಟ್ಟಿರ್ತೀನಿ. ಈ ರೂಬಿ ಇದೆಯಲ್ಲ, ಇದು ತುಂಬಾ ಕಾಸ್ಟ್ಲಿ. ಈ ಬೀಡ್ಸು ಒಂದು ಲೈನಿಗೆ ಹತ್ತತ್ರ 700 800 ಹಂಗಾಗತ್ತೆ. ಸೊ ಇದನ್ನು ಮಾಡ್ಸೋಕ್ಕೆ ನಾನು ಅವ್ರು ಅಡ್ವಾನ್ಸ್ ಹಾಕಿರ್ತಾರಲ್ಲ, ಅದಕ್ಕಿಂತ ಜಾಸ್ತಿ ಪೇ ಮಾಡಿಬಿಟ್ಟಿರ್ತೀನಿ. ಅವ್ರು ಯಾವಾಗ ಹಾಕ್ತಾರೋ ಏನೋ ಅಂತ ಕಾಯ್ಕೊಂಡು ಕೂತಿರ್ಬೇಕಲ್ಲ. ಸೊ ಹಾಗಾಗಿ ಅದು ಒಂಥರ ಅಂತ ಅನಿಸುತ್ತೆ. ಎಲ್ಲರೂ ಹೇಳ್ತಾರೆ ಫ್ರೆಂಡ್ಸ್ ಎಲ್ಲ, ಮುಂಚೆನೇ ಎಲ್ಲ ತೊಗೊಬಿಡು ಅಂತ ಅಂದ್ಬಿಟ್ಟು. ಬಟ್ ನಾನು ಫಸ್ಟ್ ಅಡ್ವಾನ್ಸ್ ತೊಗೊಂಡು ಆಮೇಲೆ ಎಲ್ಲ ರೆಡಿ ಆದಮೇಲೆ ಅವ್ರಿಗೆ ಫೋಟೋ ಕಳಿಸ್ತೀನಿ, ಆವಾಗ ಫುಲ್ ಪೇಮೆಂಟ್ ತೊಗೊತೀನಿ. ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ಸ್ಟಾರ್ಟಿಂಗು ಒಬ್ಬರು ತಗೊಂಡು 4000 ಅಮೌಂಟಿಂದು ಇನ್ನೂ ಕೊಟ್ಟಿಲ್ಲ. 1000 ರುಪೀಸ್ ಹೋದ ತಿಂಗಳು ಹಾಕಿದ್ರು, ಇನ್ನೂ 1000 ರುಪೀಸ್ ಇಲ್ಲಿವರೆಗೂ ಕೊಟ್ಟಿಲ್ಲ. 4000ಲ್ಲಿ 2000 ಕೊಟ್ಟಿದ್ರು. ಒಂದೊಂದು ಸತಿ ಒಂದೊಂದು ಥರ ಹೇಳ್ತಾ ಬಂದರು. ನಾನು ಹೋಗಲಿ ಹೋಗಲಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಬಟ್ ಹೆಂಗೆಲ್ಲ ಇರ್ತಾರೆ ಜನ ಅಂತಂದರೆ ಒಂದೊಂದು ಸತಿ ಒಂದೊಂದು ಥರ ಸುಳ್ಳು ಹೇಳೋದು ಹಂಗೆಲ್ಲ ಮಾಡ್ತಾರೆ. ಸೊ ಅದೊಂಥರ ನನಗೆ ಬುದ್ಧಿ ಕಲ್ತಂಗಾಯಿತು. ಅವ್ರು ಹಂಗೆ ಮಾಡಿದ್ರಿಂದ ನಾನು ಯಾರ ಹತ್ರನೂ ಆ ಥರ ಇದು ಮಾಡ್ತಾಯಿಲ್ಲ, ದುಡ್ಡು ಇಸ್ಕೊಂಡೇ ಕೊರಿಯರ್ ಮಾಡ್ತಾ ಇರೋದು. ಅಂದ್ರೂ ಲಾಸ್ಟ್ ಟೈಮು ಹಂಗೇನೆ ಒಂದು ಇದಾಗ್ಬಿಡ್ತು. ಅವ್ರು ಒಂದು ಮುಂಚೆನೇ ತಗೊಂಡಿದ್ರು ಅಂತ ಅಂದ್ಬಿಟ್ಟು ಏನೋ ಒಂದು ನಂಬಿಕೆ ಮೇಲೆ ಕೊಟ್ಟೆ. ಸೊ ಅವ್ರು ಇನ್ನೂ 1000, 1500 ಅಷ್ಟು ದುಡ್ಡು ಹಾಕಬೇಕಾಗಿತ್ತು. ಆಮೇಲೆ ನೆಕ್ಸ್ಟ್ ದಿನ ಫೋನ್ ಮಾಡ್ತಾಯಿದ್ದೀನಿ, ಫೋನೇ ಎತ್ತಂಗಿಲ್ಲ. ಮೆಸೇಜ್ ಮಾಡಿದ್ರೆ ನೋಡ್ತಾ ಇದ್ದಾರೆ, ರಿಪ್ಲೈ ಮಾಡೋಂಗಿಲ್ಲ. ಆಮೇಲಿಂದ ಅದು ಇದು ಹಂಗೆ ಒಂದು ಸ್ವಲ್ಪ ಜೋರು ಮಾಡಿದೆ ನಾನು. ಆಮೇಲೆ ಫುಲ್ ಅಮೌಂಟ್ ಹಾಕಲೇ ಇಲ್ಲ. ಸೊ 400 ಅಷ್ಟು ಅಮೌಂಟು ನನಗೆ ಲಾಸ್ ಆಯಿತು ಅವರಿಂದ. 400 ಅಮೌಂಟ್ ಹಾಕಲೇ ಇಲ್ಲ. ಫೋನ್ ಮಾಡಿದ್ರು ರಿಸೀವ್ ಮಾಡಲಿಲ್ಲ, ಮೆಸೇಜ್ ಹಾಕಿದ್ದೆ, ಏನೂ ರಿಪ್ಲೈ ಬರಲಿಲ್ಲ. ಸೊ ನಾವು ಕಷ್ಟಪಟ್ಟು ಇದನ್ನು ಮಾಡಿರ್ತೀವಿ. ಏನು ನಾನು ಕೂತಿದ್ದ ಕಡೆಗೆ ಈ ಸರಗಳೆಲ್ಲ ಬರಲ್ಲ ನನಗೆ. ನಾನು ಎಲ್ಲ ಶಾಪ್ಗಳಿಗೆಲ್ಲ ಹೋಗ್ಬಿಟ್ಟು, ನಾನು ಬರೀ ಚಿಕ್ಕಪೇಟೆ ಅಂತಲ್ಲ, ತುಂಬ ಕಡೆ ಓಡಾಡ್ತೀನಿ Silver ಜ್ಯುವೆಲ್ರಿಗೆ. ಬರೀ ಚಿಕ್ಕಪೇಟೆಲೇ ನಂಗೆ ಇದೆಲ್ಲ ಸಿಗಲ್ಲ. ಒಂದೊಂದನ್ನು ನಾನೇ ಹೇಳಿ ಮಾಡಿಸ್ತೀನಿ. ಇನ್ನೊಂದೊಂದು ನಾನು ಬೇರೆ ಬೇರೆ ಕಡೆ ಎಲ್ಲ ಹೋಲ್ಸೇಲ್ ಶಾಪ್ಸ್ ಎಲ್ಲ ಇದೆ, ಅಲ್ಲಿ ಬರೀ ಹೋಲ್ಸೇಲಿಗೆ ಮಾತ್ರ ಸಿಗತ್ತೆ, ಅಲ್ಲೆಲ್ಲ ಹೋಗಿ ತೊಗೊಂಡು ಬರ್ತೀನಿ. ಒಂದೊಂದು ದಿನ ಪಾಪುನು ಕರ್ಕೊಂಡು 10 ಗಂಟೆವರೆಗೂ ಹೊರಗಿದ್ದು ಮನೆಗೆ ಬಂದಿದ್ದೀನಿ. ಅಷ್ಟು ಕಷ್ಟಪಡ್ತೀನಿ. ಕಷ್ಟಪಡ್ದೇ ಯಾವುದು ಈಸಿಯಾಗಿ ಬರಲ್ಲ. ಬಟ್ ಈ ಥರ ಎಲ್ಲ ಆದಾಗ ಬೇಜಾರಾಗುತ್ತೆ. ಅವರು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡಿರ್ತಾರೆ ಆರ್ಡರ್ ಕೊಡಬೇಕಾದ್ರೆ, ನಾನು ಅದನ್ನ ನಂಬಿಡ್ತೀನಿ, ಏ ಪಾಪ ಅವರು ಆ ಥರ ಮಾಡಲ್ವೇನೋ ಅಂತ. ಬಟ್ ಅವರು ಮಾಡಿದ್ಮೇಲೆ ಗೊತ್ತಾಗೋದು, ಈ ಥರ ಯಾಮರ್ಸ್ದಾಗಲೇ ನಂಗೆ ಗೊತ್ತಾಗೋದು, ಓ ನಾನು ಹಳ್ಳಕ್ಕೆ ಬಿದ್ದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬಿಸ್ನೆಸ್ಸಲ್ಲಿ ಇದೆಲ್ಲ ಕಾಮನ್ ಅಂತ ಅಂದ್ಕೊಂಡು ಮುಂದೆ ಹೋಗ್ಬೇಕು. ಅವ್ರು ನನಗೆ 100 ರೂಪಾಯಿ ಮೋಸ ಮಾಡಿದರೆ ಅವರಿಗೆ 1000 ರೂಪಾಯಿ ಇನ್ನೊಂದು ಕಡೆ ಹೋಗುತ್ತಷ್ಟೆ. ಸೊ ಇದು ನೋಡಿ, ಅಂದ್ರೂ ನಾನು ಅವರಿಗೆ ಡಿಸ್ಕೌಂಟ್ ಕೊಟ್ಟಲ್ದೇ ಅದು ಲಾಸ್ ಆಗಿರೋದು. ತುಂಬ ಅಂದರೆ ತುಂಬ ಡಿಸ್ಕೌಂಟ್ ಕೊಟ್ಟು ಅವ್ರು ಬಾರ್ಗೇನ್ ಮಾಡಿ ಎಲ್ಲ ಮಾಡಿ ಆದಮೇಲೆ ಅದು ನನಗೆ ಲಾಸ್ ಆಗಿದ್ದಷ್ಟೇ. ಇದನ್ನು ಮತ್ತೆ ಇಟ್ಬಿಟ್ಟು ತೋರಿಸ್ತೀನಿ, ಇಟ್ಟಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ಇದು ನೆಕ್ಸ್ಟ್ ಒನ್ನು. ಲಾಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸಿದ್ದೆ, ಇದು ಒಂದು ನನ್ನ ಹತ್ರ ರೆಡಿ ಸ್ಟಾಕ್ ಇದೆ ಅಂತ. ಅದು ಖಾಲಿಯಾಗಿ ಇನ್ನೊಬ್ರು ಇದೇ ಥರದ್ದು ಬೇಕು ಅಂತ ಅಂದರು ಅಂದ್ಬಿಟ್ಟು ಇದನ್ನು ಮತ್ತೆ ಮಾಡಿಸಿದ್ದೀನಿ. 2 ಪಿಕಾಕು ಮತ್ತು ಇಲ್ಲಿ ಸ್ಟೆಪ್ ಸ್ಟೋನ್ಸ್ ಥರ ಬರುತ್ತೆ, ಬೀಡ್ಸು 1 2 3 4 ಆ ಥರ. ಪಿಂಕಲ್ಲಿ ನೀವು ಯಾವುದೇ ಸರ ಮಾಡಿಸಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬೀಡ್ಸ್ ಎಲ್ಲ ತುಂಬ ಶೈನಿಂಗು ಮತ್ತು ಡಾರ್ಕಾಗಿರುತ್ತಲ್ಲ, ಸೊ ಹಾಗಾಗಿ ಎಲ್ಲ ಸ್ಯಾರೀಸ್ಗೆ ಇದಂತೂ ನೀವು ಸಿಲ್ಕ್ ಸ್ಯಾರಿ ಹಾಕ್ತಿರಲ್ಲ, ಆವಾಗ ಒಂದು ನೆಕ್ಲೆಸ್ ಜೊತೆಗೆ ಇದು ಒಂದು ಹಾಕಿದ್ರೆ ಏನು ಲುಕ್ಕಾಗಿರುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಜ್ಯುವೆಲ್ರಿ. ನನಗೆ ಇನ್ನೇನು ಮೇಗೆ ತುಂಬ ಮದುವೆಗಳು ಸ್ಟಾರ್ಟ್ ಆಗ್ತಾಯಿದೆ. 17, 18th ಒಂದು ಮದುವೆ, 25th ಒಂದು ಮದುವೆ, ಜೂನ್ 4, 5 ಒಂದು ಮದುವೆ, ಮತ್ತು ಗೃಹ ಪ್ರವೇಶ, ಅದು ಇದು ಎಲ್ಲ ಇದೆ. ಎಲ್ಲದಕ್ಕೂ ಒಂದೊಂದು ಜ್ಯುವೆಲ್ರಿ ಹಾಕ್ಕೊಂಡು ಮೆರಿತೀನಿ ನಾನು. ಸೊ ಅವಾಗ ನೋಡ್ಬೋದು ನೀವು ಯಾವ್ಯಾವ ಥರ ಇದೆ ಅಂತ. ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಸ್ಕೊಂಡು ಈ ಸಲ ಎಲ್ಲದು ಹಾಕ್ಕೊತೀನಿ. ಸೊ ನೋಡಿ ಇದು. ಇನ್ನು ನೆಕ್ಸ್ಟ್ ಒಂದು ಇದು ಒಂದಿದೆ.
ಸೊ ಇದನ್ನು ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸ್ತಿದ್ದೀನಿ. ಗಜಲಕ್ಷ್ಮಿ ಕಾನ್ಸೆಪ್ಟಲ್ಲಿ ಮಾಡಿಸಿರೋದು ಇದು. ಸ್ವಲ್ಪ ಸ್ಮಾಲ್ ಬೀಡ್ಸ್ ಬರುತ್ತೆ. ಸ್ವಲ್ಪ ಏಜ್ ಆಗಿರುತ್ತಲ್ಲ, ಅವರು ಯಾವ ಥರದ್ದು ತೊಗೊಳ್ಳೋದು ಅಂತ ಕನ್ಫ್ಯೂಷನಲ್ಲಿ ಇರ್ತಾರಲ್ಲ, ಸೊ ಈ ಥರದ್ದು ತೊಗೊಂಡು ನೀವು ಆರಾಮಾಗಿ ಹಾಕೋಬೋದು. ತುಂಬ ದೊಡ್ಡದಾಗೆಲ್ಲ ಏನು ಅನಿಸಲ್ಲ. ಮತ್ತು ಇನ್ನೊಂದು ಕಾಸಿನ ಸರ ಇದೆ. ಸೊ ಇದು ನೋಡಿ, ಇದು ಕೂಡ ಇದ್ರ ಜೊತೆಗೆ ಹಾಕೊಂಡ್ರು ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಇದ್ರ ಜೊತೆಗೆ ಹಾಕೊಂಡು ತೋರಿಸ್ತೀನಿ, ಒಂದು ಸೆಟ್ ಥರ ಆಗುತ್ತೆ ಇದು ಎರಡೂ. ಇದೆರಡು ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ಅಂತ. ಇದೆರಡೂ ನೀವು ಸೆಟ್ ಮಾಡ್ಕೊಳ್ಬೋದು. ಒಂದೇ ಕಲರ್ ತುಂಬ ಜನ ಕೇಳ್ತಾರಲ್ಲ, ಈಗ ಒಬ್ಬೊಬ್ಬರು ಪರ್ಲ್ ಲಾಂಗ್ ಹಾರ, ಪರ್ಲ್ ಚೋಕರ್ ಕೇಳ್ತಾರೆ. ಮತ್ತು ಪರ್ಲ್ ಲಾಂಗ್ ಹಾರ ಜೊತೆಗೆ ಈ ಥರದ್ದು ಒಬ್ಬರು ಪರ್ಲ್ದು ಮಾಡಿಸ್ಕೊಂಡಿದ್ರು. ಸೊ ಹಾಗೆ ಇದು ಕೂಡ ರೂಬಿ ಸೆಟ್ ಥರ ಮಾಡ್ಕೊಬೋದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸೀರಿಯಸ್ಲಿ ಇದು ಎರಡೂ ನನಗೆ ಮ್ಯಾಚ್ ಆಗುತ್ತೆ, ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು. ವಿಡಿಯೋದಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹಾಗೆ ನೋಡೋಕೆ ವಿಡಿಯೋಗಿಂತ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನ ಅದನ್ನ ನನಗೆ ಹೇಳ್ತಾರೆ, ನೀವು ವಿಡಿಯೋ ಮಾಡೋದಕ್ಕಿಂತ ನಮ್ಮ ಕೈಗೆ ಆ ಜ್ಯುವೆಲ್ರಿ ಸಿಕ್ಕಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟೇ ಇವತ್ತಿನ ಜ್ಯುವೆಲ್ರಿ. ಒಂದು ಹೊಸ ಸೆಟ್ ಮಾಡಿಸ್ತಾ ಇದ್ದೀನಿ ನಾನು ಇವಾಗ. ನಾನು ರೆಫರೆನ್ಸ್ಗೆ ಅಂದ್ಬಿಟ್ಟು ಒಂದು ಫೋಟೋ ಹಾಕಿರ್ತೀನಿ ನೋಡಿ. ಇವಾಗ ಬೀಡ್ಸ್ ಅಷ್ಟೇ ತಂದಿದ್ದೀನಿ. ಸೊ ಇದು ಮಾಡಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೆಂಗಿದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿದೆ ಆ ಜ್ಯುವೆಲ್ರಿ. ಅದು ಆ್ಯಕ್ಚುಲಿ ನನಗೆ ಅಂತ ನಾನು ಮಾಡಿಸ್ಕೊತಾ ಇರೋದು. ಇವಾಗ ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಇದು ಫಸ್ಟ್ ಒನ್ ಹಾಕಿದ್ನಲ್ಲ, ಅದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಮತ್ತು ಇದು next one maroon colour long ಹಾರ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ ಅಂತ. ಎಲಿಫೆಂಟ್ ಮಾಪ್ಸ್ ಬರುತ್ತೆ. ಮತ್ತು ಇದು ನಾರ್ಮಲ್ ಯಾವಾಗಲೂ ಮಾಡಿಸ್ತೀನಿ ಈ ಥರ, ತುಂಬ ನೋಡಿರ್ತೀರ ನೀವು. ಸೊ ಇದು ಗಂಡ ಬೆರುಂಡ, ಇದು ಗಜಲಕ್ಷ್ಮಿ ಕಾನ್ಸೆಪ್ಟಲ್ಲಿ ಮಾಡಿರೋದು. ಸೊ ಇದು ಅದರ ಹೆಸರು ಗೊತ್ತಿಲ್ಲ. ಇದು ಎರಡು ಲಾಂಗ್ ಹಾರ, ಪರ್ಲ್ ಲಾಂಗ್ ಹಾರ. ಇದೆರಡು 4 ಲೈನ್ಸ್ ಬರುತ್ತೆ ಇದೆರಡು. ಇಲ್ಲಿ ನೋಡಿ ಚೋಕರ್ಸ್ ಇದೆ. ಇದು ಒಂದು ಚೋಕರ್, ಇದು ಒಂದು ಚೋಕರ್. ಇದೆಲ್ಲ ಕಸ್ಟಮರಿಗೆ ಫೋಟೋ ಕಳಿಸಿ ಚೋಕರ್ ಈ ಥರದ್ದಿದೆ ಅಂತ ಹೇಳಿ ಮಾಡಿಸಿರೋದು. ಇದು ಲಕ್ಷ್ಮೀದು ಲಾಂಗ್ ಹಾರ ವಿತೌಟ್ ಪೆಂಡೆಂಟ್. ಇದು ಬರೀ ಬೀಡ್ಸ್ ಹಾರ ಇದೆ. ಇದು ಸ್ಟೆಪ್ ಸ್ಟೆಪ್ ಬರುತ್ತೆ, ಒಂದು ಸೈಡಿಗೆ ಹೋಗಿದೆ ಅಷ್ಟೆ. 4 ಮಾಪ್ಸ್ ಬರುತ್ತೆ ನೋಡಿ. ಅದಕ್ಕೆ ಕಾಸಿನ ಸರ ಮ್ಯಾಚ್ ಆಗ್ತಾಯಿದೆ. ಬೀಡ್ಸ್ ಒಂದೇ ಕಲರ್ ಇರೋದ್ರಿಂದ ಎಲ್ಲ ಮ್ಯಾಚ್ ಆಗ್ತಾಯಿದೆ. ಸೊ ಇವತ್ತಿಂದು ಇಷ್ಟು ಕಲೆಕ್ಷನ್ಸು.
ಆ್ಯಕ್ಚುಲಿ ಇವತ್ತು ವಿಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಅಂದ್ರೂ ಮಾಡಲೇಬೇಕು ಅಂತ ಕಷ್ಟಪಟ್ಟು ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ video. Thank you, thank you so much for your support. ನಿಮ್ಮ ಸಪೋರ್ಟ್ ಇಲ್ದೇ ಏನೂ ಇಲ್ಲ. ಸೊ ನಂದು ಹಾರ್ಡ್ ವರ್ಕ್ ಏನೇ ಇರ್ಬೋದು, ನನ್ಗೆ ಎಷ್ಟೇ ಎಫರ್ಟ್ ಹಾಕ್ಬೋದು, ಬಟ್ ನಿಮ್ಮ ಸಪೋರ್ಟ್ ಇಲ್ದೇ ಏನೂ ಮಾಡೋಕ್ಕಾಗಲ್ಲ. ನೀವು ಆರ್ಡರ್ಸ್ ಕೊಟ್ಟಿಲ್ಲ ಅಂತಂದರೆ ನಾನು ಈ ಥರ ಜ್ಯುವೆಲ್ರಿ ವೇರ್ ಮಾಡಿ ವಿಡಿಯೋ ಮಾಡೋಕ್ಕಾಗ್ತಾಯಿತ್ತಾ? ಇಷ್ಟೊಂದು ಸೇಲ್ಸ್ ಮಾಡೋಕ್ಕಾಗ್ತಾಯಿತ್ತಾ? ಏನೂ ಆಗ್ತಾ ಇರಲಿಲ್ಲ. ಸೊ ನೀವು ನನ್ನ ಮೇಲೆ ಇಟ್ಟಿರೋ ನಂಬಿಕೆ, ಪ್ರೀತಿ, ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. ನಾನು ಅದನ್ನು ಉಳಿಸ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಜ್ಯುವೆಲ್ರಿ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾರೋ ನಂಬರಿಗೆ ವಾಟ್ಸಪ್ ಮಾಡಿ. Thank you, thank you so much. I love you, I love you so much. Bye bye.